ನಮಸ್ಕಾರ ಎಲ್ಲರಿಗೂ. ಅಯ್ಯಪ್ಪ ಸ್ವಾಮಿಯ ಕಥೆಯ ಅಂತಿಮ ಭಾಗಕ್ಕೆ ಸ್ವಾಗತ. ಅಂದ್ರೆ ಆತನ ಆ ಶಾಶ್ವತ ಪರಂಪರೆ ಬಗ್ಗೆ ಇವತ್ತು ಸ್ವಲ್ಪ ಆಳವಾಗಿ ನೋಡೋಣ.
ಹೌದು.
ನಾವು ಚರ್ಚೆ ಮಾಡ್ತಾ ಇರೋದು ಅಯ್ಯಪ್ಪನ ಶಾಶ್ವತ ಪರಂಪರೆ ಅನ್ನೋ ಒಂದು ಬರಹದ ಇಪ್ಪತ್ತನೇ ಭಾಗದ ಆಯ್ದ ಕೆಲವು ವಿಚಾರಗಳನ್ನ.
ಸರಿ.
ಶತಮಾನಗಳು ಉರುಳಿದ್ರೂ ಆ ಶಬರಿಮಲೆ ಬೆಟ್ಟಗಳಲ್ಲಿ, ಆಮೇಲೆ ಕೋಟ್ಯಾಂತರ ಜನರ ಹೃದಯಗಳಲ್ಲಿ ಅಯ್ಯಪ್ಪನ ಪ್ರಭಾವ, ಆ ಬೆಳಕು, ಅದು ಹೇಗೆ ಇನ್ನೂ ಅಷ್ಟು ಪ್ರಜ್ವಲಿಸ್ತಾ ಇದೆ ಅನ್ನೋದೇ ಒಂಥರ ಆಶ್ಚರ್ಯ ಅಲ್ವಾ?
ನಿಜ.
ಮುಖ್ಯವಾಗಿ ಈ ಮೂಲಗಳು ಹೇಳೋ ಹಾಗೆ ಈ ಪರಂಪರೆಯ ತಿರುಳು ಏನು, ಅದರ ಹಿಂದಿನ ಸಂದೇಶ ಏನು ಅಂತ ಸ್ವಲ್ಪ ತಿಳಿಯೋಣ.
ಖಂಡಿತ. ಇಲ್ಲಿ ಒಂದು ಮುಖ್ಯವಾದ ಅಂಶವನ್ನು ನಾವು ಗಮನಿಸಬೇಕು. ಪ್ರತಿ ವರ್ಷ ಲಕ್ಷಾಂತರ ಜನ, ಹೌದು, ಲಕ್ಷಾಂತರ ಭಕ್ತರು ಶಬರಿಮಲೆಗೆ ಹೋಗ್ತಾರೆ.
ಹೌದು.
ಅದು ಕೇವಲ ಒಂದು ಆಚರಣೆ ತರಹ ಅಲ್ಲ, ಅದೊಂದು ನಿಜವಾದ ಪ್ರೀತಿ, ಆಳವಾದ ಭಕ್ತಿಯಿಂದ ಹೋಗೋದು.
ಹ್ಮ್
ಮೂಲದಲ್ಲಿ ಹೇಳಿರೋ ಹಾಗೆ ಕಠಿಣ ವ್ರತ ಕೈಗೊಂಡು ಬರಿಗಾಲಲ್ಲಿ ನಡ್ಕೊಂಡು ಮಂತ್ರಗಳನ್ನ ಹೇಳ್ತಾ ಹೋಗ್ತಾರೆ ಗೊತ್ತಾ?
ಹೌದು, ಆ ವ್ರತದ ಬಗ್ಗೆ ಕೇಳಿದ್ದೀನಿ.
ಆ ಸ್ವಾಮಿಯೇ ಶರಣಮಯ್ಯಪ್ಪ ಅನ್ನೋ ಘೋಷಣೆ ಇದೆಯಲ್ಲ, ಅದು ಬರೀ ಒಂದು ಸದ್ದು ಅಥವಾ ಧ್ವನಿ ಅಲ್ಲ.
ಹ್ಮ್
ಅದರ ಹಿಂದೆ ಒಂದು ಶಿಸ್ತು ಇದೆ, ವಿನಯ ಇದೆ, ಮತ್ತೆ ಮುಖ್ಯವಾಗಿ ನಮ್ಮ ಒಳಗಿನ ಅರಿವನ್ನ ಹೆಚ್ಚಿಸಿಕೊಳ್ಳುವ ಒಂದು ಪ್ರಯತ್ನ ಇದೆ ಅಂತ ಈ ಆಖರಗಳು ಹೇಳ್ತವೆ.
ಓ, ಹಾಗಾದ್ರೆ ಆ ಯಾತ್ರೆ, ಆ ಕಠಿಣ ವ್ರತಗಳು, ಇದ್ರ ಹಿಂದೆ ಏನಾದ್ರೂ ಒಂದು ಆಳವಾದ ತತ್ವ ಇರ್ಲೇಬೇಕಲ್ವಾ? ಸುಮ್ನೆ ಕಷ್ಟಪಡೋದಷ್ಟೇನಾ?
ಖಂಡಿತವಾಗಿಯೂ ತತ್ವ ಇದೆ, ಸುಮ್ನೆ ಅಲ್ಲ. ಮೂಲಗಳ ಪ್ರಕಾರ ಇದರ ತಿರುಳೆ ತತ್ವಂ ಅಸಿ.
ತತ್ವಂ ಅಸಿ.
ಹೌದು, ಅಂದ್ರೆ ನೀನೇ ಅದು ಅಂತ.
ನೀನೇ ಅದು. ಓಕೆ.
ಇದರ ಸರಳ ಅರ್ಥ ದೇವರು ಎಲ್ಲೋ ಹೊರಗಡೆ ಆಕಾಶದಲ್ಲಿಲ್ಲ, ಆ ದೈವತ್ವ ನಮ್ಮೊಳಗೆ ಇದೆ ಅನ್ನೋದು.
ಹ್ಮ್
ಆ ಶಬರಿಮಲೆ ಯಾತ್ರೆ, ಅದರ ಕಠಿಣ ನಿಯಮಗಳಿದೆಲ್ಲ, ಎಲ್ಲರೂ ಒಂದೇ ರೀತಿ ಕಪ್ಪು ಬಟ್ಟೆ ಹಾಕೋದು, ಜೊತೆಯಾಗಿ ಪ್ರಯಾಣ ಮಾಡೋದು, ಇವೆಲ್ಲವೂ ನಮ್ಮ ಹೊರಗಿನ ವ್ಯತ್ಯಾಸಗಳನ್ನ ಮರೆತುಬಿಡೋಕೆ ಸಹಾಯ ಮಾಡುತ್ತೆ.
ಹೌದು.
ನಮ್ಮೆಲ್ಲರಲ್ಲೂ ಇರೋ ಆ ಒಂದೇ ದೈವತ್ವವನ್ನ, ಅದನ್ನ ಅನುಭವ ಮಾಡಿಸೋ ಒಂದು ಪ್ರಯತ್ನ ಅಂತ ಮೂಲಗಳು ಸೂಚಿಸ್ತವೆ.
ಓ, ಹಾಗಾದ್ರೆ ಆ ಕಠಿಣ ವ್ರತಗಳು ನಮ್ಮ ಅಹಂಕಾರವನ್ನ ಕಡಿಮೆ ಮಾಡಿ ನಾವೆಲ್ಲರೂ ಸಮಾನರು, ಎಲ್ಲರಲ್ಲೂ ಆ ದೈವತ್ವ ಇದೆ ಅನ್ನೋದನ್ನ ತಿಳಿಲಿಕ್ಕೆ ಒಂದು ದಾರಿ ಅಂತಾಯ್ತು.
ಕರೆಕ್ಟ್, ಅದೇ ಮುಖ್ಯ ಉದ್ದೇಶ.
ಈ ತತ್ವಂ ಅಸಿಯ ವಿಚಾರ ನಿಜಕ್ಕೂ ಬಹಳ ಗಹನವಾದದ್ದು.
ಹೌದು.
ಈ ಸಂದೇಶದ ಜೊತೆಗೆ ಮೂಲಗಳಲ್ಲಿ ಶಬರಿಮಲೆಯ ಇನ್ನೊಂದು ಪ್ರಮುಖ ಅಂಶವನ್ನು ಕೂಡ ಒತ್ತಿ ಹೇಳಲಾಗಿದೆಯಲ್ಲವೇ?
ಅದರ ಸಾಮಾಜಿಕ ದೃಷ್ಟಿಕೋನ, ಅಂದ್ರೆ ಎಲ್ಲರನ್ನೂ ಒಳಗೊಳ್ಳುವ ಸ್ವಭಾವದ ಬಗ್ಗೆ.
ಖಂಡಿತವಾಗಿಯೂ ಅದು ಶಬರಿಮಲೆಯ ಒಂದು ಅತಿದೊಡ್ಡ ವಿಶೇಷತೆ ಅಂತಾನೆ ಹೇಳ್ಬೋದು.
ಹೌದಾ, ಅಲ್ಲಿ ಜಾತಿ, ಧರ್ಮ, ಅಂತಸ್ತು, ಆರ್ಥಿಕ ಸ್ಥಿತಿ ಯಾವುದಕ್ಕೂ ಪ್ರಾಮುಖ್ಯತೆ ಇಲ್ಲ. ಎಲ್ಲರನ್ನೂ ಒಂದೇ ದೃಷ್ಟಿಯಿಂದ ನೋಡಲಾಗುತ್ತೆ.
ಹ್ಞೂ.
ಹ್ಮ್
ಶ್ರೀಮಂತ ಇರ್ಲಿ, ಬಡವ ಇರ್ಲಿ, ಮೇಲು ಕೀಳು ಅನ್ನೋ ಯಾವ ಭೇದವೂ ಇಲ್ಲದೆ ಅಲ್ಲಿಗೆ ಬರೋ ಎಲ್ಲರೂ ಸ್ವಾಮಿಗಳೇ.
ಎಲ್ಲರೂ ಸ್ವಾಮಿಗಳೇ.
ಹೌದು, ಎಲ್ಲರೂ ಒಂದೇ ಭಕ್ತಿಯ ದಾರಿಯಲ್ಲಿ ಸಾಗುವ ಸಹಯಾತ್ರಿಕರು. ಈ ಒಂದು ಏಕತೆಯ ಭಾವನೆ ಇದೆಯಲ್ಲ, ಅದು ಶಬರಿಮಲೆಯ ಅನುಭವದ ಒಂದು ಬಹಳ ಮುಖ್ಯವಾದ ಭಾಗ ಅಂತ ಮೂಲಗಳಲ್ಲಿ ಸ್ಪಷ್ಟವಾಗಿ ವಿವರಿಸಲಾಗಿದೆ. ಇದು ಅಯ್ಯಪ್ಪನ ಸಂದೇಶದ ಪ್ರಮುಖ ಅಂಶಗಳಲ್ಲಿ ಒಂದು.
ಹೌದು, ಈ ಏಕತೆಯ ಭಾವನೆ ಇವತ್ತಿನ ಕಾಲಕ್ಕೆ ಎಷ್ಟು ಮುಖ್ಯ ಅಲ್ವಾ?
ಖಂಡಿತ, ಬಹಳ ಮುಖ್ಯ.
ಹಾಗೆ ಅಯ್ಯಪ್ಪನ ವ್ಯಕ್ತಿತ್ವದ ಬಗ್ಗೆ ಮೂಲಗಳು ಏನ್ ಹೇಳ್ತವೆ? ಆತನನ್ನ ಕೆಲವರು ಯೋಧ ಅಂತಾರೆ, ಕೆಲವರು ಯೋಗಿ, ಕೆಲವರು ದೇವರೇ ಅಂತಾರೆ. ಹೀಗೆ ಹಲವು ರೀತಿ ನೋಡ್ತಾರಲ್ಲ?
ಹೌದು, ಅದು ಅಯ್ಯಪ್ಪನ ಇನ್ನೊಂದು ವೈಶಿಷ್ಟ್ಯ. ಮೂಲಗಳು ಆತನ ಈ ಹಲವು ಮುಖಗಳನ್ನ, ಆಯಾಮಗಳನ್ನ ಬಹಳ ಸುಂದರವಾಗಿ ಕಟ್ಕೊಡ್ತವೆ.
ಹ್ಮ್
ಸಿಂಹಾಸನವನ್ನೇ ಬೇಡ ಅಂತ ನಿರಾಕರಿಸಿದ ಒಬ್ಬ ರಾಜ್ಕುಮಾರ, ಅಂದ್ರೆ ಯೋಧ, ಕಾಡನ್ನೇ ತನ್ನ ಮನೆಯಾಡಿಸಿಕೊಂಡ ಒಬ್ಬ ಯೋಗಿ, ಮತ್ತೆ ಹರಿ ಮತ್ತು ಹರರಿಂದ ಜನಿಸಿದ ಒಬ್ಬ ವಿಶಿಷ್ಟವಾದ ದೇವರು, ಹೀಗೆ ಹಲವು ರೂಪಗಳು.
ಹೌದು.
ಈ ಎಲ್ಲ ಆಯಾಮಗಳು ಒಟ್ಟಾರೆಯಾಗಿ ಏನು ಹೇಳುತ್ತವೆ ಅಂದ್ರೆ, ಅಯ್ಯಪ್ಪ ಅನ್ನೋದು ಕೇವಲ ಒಂದು ವಿಗ್ರಹ ಅಥವಾ ಒಂದು ಪುರಾಣದ ಕಥೆಯ ಪಾತ್ರ ಅಲ್ಲ.
ಓಕೆ.
ಅದೊಂದು ಸತ್ಯದ ಪ್ರತೀಕ, ಸ್ಥಿತಪ್ರಜ್ಞತೆಯ ಸಂಕೇತ. ಯಾರು ಪ್ರಾಮಾಣಿಕವಾಗಿ ತಮ್ಮೊಳಗಿನ ಸತ್ಯವನ್ನು ಹುಡುಕ್ತಾರೋ, ಅಂದ್ರೆ ಆ ತತ್ವಂ ಅಸಿ ಯನ್ನ ಅನುಭವಿಸಲು ಪ್ರಯತ್ನಿಸ್ತಾರೋ, ಅವರಲ್ಲಿ ಅಯ್ಯಪ್ಪ ಸದಾ ಜೀವಂತವಾಗಿದ್ದಾನೆ ಅನ್ನೋದನ್ನೇ ಈ ಮೂಲಗಳು ಹೇಳೋಕೆ ಪ್ರಯತ್ನ ಪಡ್ತವೆ.
ಹಾಗಾದ್ರೆ ಇದೆಲ್ಲದರ ಒಟ್ಟು ಸಾರಾಂಶ ಏನು? ಈ ಅಯ್ಯಪ್ಪನ ಪರಂಪರೆ ಅನ್ನೋದನ್ನ ನಾವು ಕೊನೆಯದಾಗಿ ಹೇಗೆ ಅರ್ಥ ಮಾಡ್ಕೋಬೇಕು?
ಮೂಲಗಳ ಪ್ರಕಾರ ನೋಡೋದಾದ್ರೆ, ಅಯ್ಯಪ್ಪನ ಪರಂಪರೆ ಅನ್ನೋದು ಒಂದು ನಿರಂತರವಾಗಿ ಹರಿಯುವ ನದಿ ಇದ್ದಾಗೆ. ಅದು ನಿಂತ ನೀರಲ್ಲ.
ಹ್ಮ್
ಎಲ್ಲಿವರೆಗೆ ಮನುಷ್ಯರು ತಮ್ಮ ಜೀವನದ ಕಷ್ಟಗಳಲ್ಲಿ, ಕತ್ತಲಲ್ಲಿ ಒಂದು ಬೆಳಕನ್ನು ಹುಡುಕ್ತಾರೋ, ಧರ್ಮದ ದಾರಿಯಲ್ಲಿ ನಡೆಯೋಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾರೋ, ಅಲ್ಲಿವರೆಗೆ ಅಯ್ಯಪ್ಪನ ತತ್ವ, ಆತನ ಪರಂಪರೆ ಜೀವಂತವಾಗಿರುತ್ತೆ.
ಸರಿ.
ಅದು ಕೇವಲ ಪೂಜೆ ಆಚರಣೆಗಳಿಗೆ ಮಾತ್ರ ಸೀಮಿತವಾದದ್ದಲ್ಲ.
ಅಲ್ಲ.
ಅದೊಂದು ಜೀವನ ವಿಧಾನ, ಒಂದು ಅಂತರಂಗದ ನಿರಂತರ ಶೋಧನೆ ಅಂತ ಹೇಳ್ಬೋದು.
ನಿಜ. ಹಾಗಾದ್ರೆ ಕೇಳುಗರು ಸ್ವಲ್ಪ ಯೋಚನೆ ಮಾಡಬೇಕಾದ ಒಂದು ಪ್ರಶ್ನೆ ಇಲ್ಲಿ ಸಹಜವಾಗಿ ಮೂಡುತ್ತೆ ಅಲ್ವಾ?
ಖಂಡಿತ. ಅದೇನು ಅಂದ್ರೆ, ಈ ಅಯ್ಯಪ್ಪನ ಕಥೆಯಿಂದ, ಆತನ ಸಂದೇಶದಿಂದ, ವಿಶೇಷವಾಗಿ ಆ ತತ್ವಂ ಅಸಿಯ ತತ್ವದಿಂದ ಸ್ಫೂರ್ತಿ ಪಡೆದು ನಮ್ಮೊಳಗಿನ ಅಸತ್ಯವನ್ನ, ಆ ದೈವತ್ವವನ್ನ ಇವತ್ತಿನ ನಮ್ಮ ಆಧುನಿಕ ಜೀವನದಲ್ಲಿ, ನಮ್ಮ ದಿನನಿತ್ಯದ ಕೆಲಸಗಳಲ್ಲಿ, ನಮ್ಮ ಸಂಬಂಧಗಳಲ್ಲಿ ಹುಡುಕೋದು, ಅದನ್ನು ಕಂಡುಕೊಳ್ಳೋದು ಅಂದರೆ ನಿಜವಾಗಿ ಏನು, ಅದರ ಅರ್ಥ ಏನು?
ಹ್ಮ್ ಹೌದು.
ಇದನ್ನ ಬಹುಶಃ ಕೇಳುಗರು ಆಲೋಚಿಸಬೇಕು. ಈ ಪ್ರಶ್ನೆಯೊಂದಿಗೆ ಈ ಚರ್ಚೆನ ಮುಗಿಸೋಣವೇ?
ಖಂಡಿತ. ಇದು ನಿಜಕ್ಕೂ ಆಳವಾಗಿ ಯೋಚನೆ ಮಾಡಬೇಕಾದ ಪ್ರಶ್ನೆ. ಎಲ್ಲರಿಗೂ ಧನ್ಯವಾದಗಳು. ಸ್ವಾಮಿಯೇ ಶರಣಂ ಅಯ್ಯಪ್ಪ.
हरिवरासनं स्वामि विश्वमोहनम् हरिदधीश्वरम् आराध्य पादुकम् हरिविमर्दनं स्वामि नित्यनर्तनम् हरिहरात्मजं स्वामि देवमाश्रये। हरिहरात्मजं स्वामि देवमाश्रये।